ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ಬೆಳಗಿನ ಒಂದು ಮಹತ್ವದ ಸುದ್ದಿ, ಅದು ನಿನ್ನೆ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಿನಲ್ಲಿ ನಡೆದದ್ದು. ಮತಾಂತರ ನಿಷೇಧ ಕಾಯ್ದೆ ಏನಿದೆ, ಆ ಕಾಯ್ದೆಗೆ ವಿಧಾನ ಪರಿಷತ್ ನಿನ್ನೆ ಒಪ್ಪಿಗೆ ನೀಡಿತು. ಇದು ಈ ಮೊದಲೇ ಸದನದಲ್ಲಿ ಬಂದಿತ್ತು. ಆಗ ವಿಧಾನ ಪರಿಷತ್ತಿನಲ್ಲಿ ಬಿಜೆಪಿಗೆ ಬಹುಮತ ಇಲ್ಲದ ಕಾರಣದಿಂದ ಅದು ಅನುಷ್ಠಾನಗೊಂಡಿರಲಿಲ್ಲ, ಅದಕ್ಕೆ ಅಂಗೀಕಾರ ದೊರಕಿರಲಿಲ್ಲ. ಈಗ ಅಂಗೀಕಾರ ದೊರಕಿದೆ. ಈ ಮತಾಂತರ ನಿಷೇಧ ಕಾನೂನು ಏನಿದೆ, ಈ ಕಾನೂನಿನ ಪ್ರಕಾರ, ಈ ಕಾಯ್ದೆಯ ಪ್ರಕಾರ ಬಲವಂತವಾಗಿ ನೀವು ಮತಾಂತರವನ್ನು ಮಾಡುವಂತಿಲ್ಲ. ಬಲವಂತದ ಮತಾಂತರಕ್ಕೆ ಈ ಕಾನೂನು ವಿರೋಧವನ್ನು ವ್ಯಕ್ತಪಡಿಸುತ್ತೆ. ಹಾಗೆಯೇ ಯಾರು ಮತಾಂತರಗೊಳ್ತಾರೋ ಅವರು ಪರಿಶಿಷ್ಟ ಜಾತಿ ವರ್ಗ ಇನ್ನಾದಕ್ಕೆ ಸೇರಿದರೆ ಅವರಿಗೆ ಈ ಮೀಸಲಾತಿ ಇನ್ನೊಂದಿದೆ, ಆ ಸೌಲಭ್ಯಗಳು ಕೂಡ ಇದರಿಂದ ದೊರೆಯಲ್ಲ. ಯಾಕೆ ಈ ಒಂದು ವಿಚಾರ ಬಹಳ ಮಹತ್ವದ್ದಾಗಿದೆ ಅನ್ನೋದನ್ನು ನಾವು ಆಲೋಚಿಸಬೇಕಾಗಿದೆ. ಈ ಬಗ್ಗೆ ಸರ್ಕಾರದ ಹೇಳಿಕೆಗಳೇನು, ಈ ಕಾನೂನಿನ ಪರಿಣಾಮಗಳೇನು ಅನ್ನೋದನ್ನು ನೋಡಬೇಕು. ನಿನ್ನೆ ವಿಧಾನ ಪರಿಷತ್ನಲ್ಲಿ ಈ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರಾಗಿರುವ BK Hariprasad ಮತ್ತು ಮುಖ್ಯಮಂತ್ರಿ Bommai ನಡುವೆ ತೀವ್ರ ಮಾತಿನ ಚಕಮಕಿ ಕೂಡ ನಡೆಯಿತು. ಈ ಮತಾಂತರ ನಿಷೇಧ ಕಾನೂನಿನ ಅಗತ್ಯ ಇದೆಯಾ ಅನ್ನೋದು ಮೊದಲನೇ ಪ್ರಶ್ನೆ. ಈ ದೇಶದಲ್ಲಿ ಮತಾಂತರ ಅನ್ನೋದು ಅಷ್ಟು ದೊಡ್ಡ ಸಮಸ್ಯೆಯಾಗಿದೆಯಾ ಅನ್ನೋದು ಎರಡನೇ ಪ್ರಶ್ನೆ. ನಾವು ಇತಿಹಾಸದ ಅಂಕಿ ಅಂಶಗಳನ್ನು ನೋಡ್ತಾ ಈ ವಿಚಾರವನ್ನು ವಿಶ್ಲೇಷಣೆ ಮಾಡೋಣ. ಸುಮಾರು 700 ವರ್ಷಗಳ ಕಾಲ ಮೊಘಲರು ಈ ದೇಶವನ್ನು ಆಳಿದರು. ಬ್ರಿಟಿಷರು ಸುಮಾರು 200 ವರ್ಷಗಳ ಕಾಲ ಆಡಳಿತ ನಡೆಸಿದರು. ಹಾಗಿರುವಾಗ ಈ ದೇಶದಲ್ಲಿ ಮುಸ್ಲಿಮರ ಸಂಖ್ಯೆ ಎಷ್ಟಿದೆ, ಕ್ರಿಶ್ಚಿಯನ್ರ ಸಂಖ್ಯೆ ಎಷ್ಟಿದೆ? ಅವರು ಸತತವಾಗಿ ಮತಾಂತರದಲ್ಲಿ ನಿರತರಾಗಿದ್ದರೆ ಆಗ ಅವರ ಸಂಖ್ಯೆ ಎಷ್ಟಾಗಬೇಕಾಗಿತ್ತು? ಎಲ್ಲ ಇಸಮ್ಗಳನ್ನು ಬಿಟ್ಟು ಆಲೋಚನೆ ಮಾಡಿ, ಹಿಂದೂ ಧರ್ಮಕ್ಕೆ ಅಪಾಯ, ಮತಾಂತರ ಮುಗಿದೋಯ್ತು ಅನ್ನೋದು ಮಾತನ್ನೆಲ್ಲ ಬದಿಗಿಟ್ಟು ಅಂಕಿಅಂಶಗಳನ್ನು ನೋಡಿ ನಾವು ಒಂದು ತೀರ್ಮಾನ ಕೊಡಬೇಕು.
ವಾಟ್ಸಪ್ ಯೂನಿವರ್ಸಿಟಿಯ ಹೇಳಿಕೆಗಳ ಮೂಲಕ ತೀರ್ಮಾನಕ್ಕೆ ಬರೋಕ್ಕಾಗಲ್ಲ. ಸೊ ಇವತ್ತಿಗೂ ಕೂಡ ಈ ದೇಶದಲ್ಲಿ ಮುಸ್ಲಿಮರ ಜನಸಂಖ್ಯೆ ಪ್ರತಿಶತ 14ರಷ್ಟು ಅಲ್ವಾ? 700 ವರ್ಷಗಳ ಕಾಲ ಆಡಳಿತ ನಡೆಸಿದಂಥವರು ಮತಾಂತರವನ್ನು ಮಾಡಿಸಿದರೆ ಈ ಜನಸಂಖ್ಯೆ ಎಷ್ಟಾಗಬೇಕಾಗಿತ್ತು? ನಿಷ್ಕಲ್ಮಶ ಮನಸ್ಸಿನಿಂದ ಈ ಬಗ್ಗೆ ಆಲೋಚನೆ ಮಾಡಿ. ದೆಹಲಿಯಲ್ಲಿ ಆಳ್ವಿಕೆ ನಡೆಸಿದಂಥ ಮೊಘಲರು 700 ವರ್ಷಗಳ ಕಾಲ ಅಲ್ಲಿ ಮತಾಂತರ ಮಾಡಿದ್ದರೆ ದೆಹಲಿಯಲ್ಲಿ ಮುಸ್ಲಿಮರ ಸಂಖ್ಯೆ ಎಷ್ಟಿರಬೇಕು? ಅದು ಯಾಕೆ ಪ್ರತಿಶತ 14ಕ್ಕಿಂತ ಮೇಲೆ ಏರಿಲ್ಲ? ಈ ಪ್ರಶ್ನೆಗಳಿಗೆ ಉತ್ತರ ಬೇಕು. ಮತಾಂತರದ ಭಯವನ್ನು ಮೂಡಿಸ್ಬಿಟ್ಟು ರಾಜಕೀಯ ಮಾಡೋದಲ್ಲ, ಇದಕ್ಕೆ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕಾಗುತ್ತೆ. ಹಾಗೆ ಕ್ರಿಶ್ಚಿಯನ್ರು ತಗೊಳ್ಳಿ, ಈ ದೇಶದಲ್ಲಿ ಕ್ರಿಶ್ಚಿಯನ್ರ ಸಂಖ್ಯೆ ಜಾಸ್ತಿ ಆಗಲೇ ಪ್ರತಿಶತ 2.31ರಷ್ಟಿದೆ. ಅವರು ಸತತವಾಗಿ ಮತಾಂತರ ಮಾಡಿದರೆ ಪ್ರತಿಶತ 2ರಷ್ಟು ಮಾತ್ರ ಇರಬೇಕಾಗಿತ್ತ. ಮನಸ್ಸು ಬಿಚ್ಚಿ ಆಲೋಚನೆ. ಹಾಗಿದ್ರೆ ಈ ಮತಾಂತರ ನಿಷೇಧ ಕಾನೂನನ್ನು ಯಾಕೆ ತರಲಾಗಿದೆ? ಒಂದು, ಯಾರು ಹಿಂದುಳಿದ ವರ್ಗದವರು ಮತ್ತು ಬುಡಕಟ್ಟು ಜನಾಂಗದವರು ಬೇರೆ ಬೇರೆ ಕಾರಣಕ್ಕಾಗಿ ಸ್ವಇಚ್ಛೆಯಿಂದ ಮತಾಂತರ ಮಾಡಿದರೂ ಕೂಡ ಆ ಮತಾಂತರ ಏನಿದೆ ಅದು ಬಲವಂತದ ಮತಾಂತರ ಅಂತ ಅವ್ರ ಮೇಲೆ ಕೇಸ್ ಹಾಕ್ಬಿಟ್ಟು ತೊಂದರೆ ಕೊಡುತ್ತೆ. ಇದು ಅಲ್ಪಸಂಖ್ಯಾತರ ಮೇಲೆ ನಡೆಸುತ್ತಿರುವ ದಾಳಿ ಮಾತ್ರ ಅಲ್ಲ, ಹಿಂದೂ ಸಮಾಜದಲ್ಲಿ ಇರುವವರು ಯಾರಾದರೂ ಮತಾಂತರ ಮಾಡಬೇಕು ಅಂತ ಅನ್ನಿಸಿದರೆ ಅವ್ರು ಮಾಡಕೂಡದು ಅನ್ನುವ ದೌರ್ಜನ್ಯ. ಅಂದರೆ ಯಾವುದು ನಿಮ್ಮ ಧಾರ್ಮಿಕ ಸ್ವಾತಂತ್ರ್ಯ ಏನಿದೆ ಆ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವ ಯತ್ನ ಇದೆ, ಅನುಮಾನನೇ ಬೇಕಾಗಿಲ್ಲ. ಸೊ ಮುಖ್ಯಮಂತ್ರಿಗಳು ಹೇಳ್ತಾರೆ ಆ ಕಾರಣಕ್ಕಾಗಿ ಇದು ಸಂವಿಧಾನ ವಿರೋಧಿ ಅಂತಂದ್ರೆ ಮುಖ್ಯಮಂತ್ರಿಗಳು ಒಪ್ಕೊಳ್ಳಲ್ಲ. ಅವ್ರು ಹೇಳ್ತಾರೆ ಸಂವಿಧಾನದ 25ನೇ ವಿಧಿಯನ್ನು ನಾವು ಉಲ್ಲಂಘಿಸಿಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಹಾಗೇನೋ ಅವರ ಮಾತಿನಲ್ಲಿ ಕೆಲವು ವಿಚಾರಗಳಿವೆ. ಅವ್ರು ಹೇಳ್ತಾರೆ ಮತಾಂತರ ಮಾಡಬೇಡಿ ಎಂದು ಎಲ್ಲಿಯೂ ಹೇಳಿಲ್ಲ, ಆದರೆ ಬಲವಂತದ ಮತಾಂತರಕ್ಕೆ ಅವಕಾಶ ಇಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ. ಯಾವುದು ಬಲವಂತದ ಮತಾಂತರ ಮತ್ತು ಯಾವುದು ಬಲವಂತದ ಮತಾಂತರ ಅಲ್ಲ ಅಂತ ತೀರ್ಮಾನ ಮಾಡುವವರು ಯಾರು? ಯಾಕೆಂದರೆ ಇಲ್ಲಿ ಇಂಡಿಯಾದ ಮನಸ್ಥಿತಿ ಅಲ್ಪಸಂಖ್ಯಾತ ವಿರೋಧಿ ಮನಸ್ಥಿತಿಯಾಗಿ ಪರಿವರ್ತನೆಗೊಳ್ತಿದೆ because of Sangh Parivar and ಉಗ್ರ ಹಿಂದುತ್ವವಾದಿಗಳಿಂದ. ಇಂತಹ ವಾತಾವರಣದಲ್ಲಿ ಯಾರು ಮತಾಂತರ ಮಾಡಿದರೂ ಕೂಡ ಉದ್ದೇಶ ಇಟ್ಟುಕೊಂಡು ಎಸ್ ನಾನು ಮಾಡಬೇಕು ಅಂತ ಮಾಡಿದರೂ ಕೂಡ ಅದನ್ನು ಬಲವಂತದ ಮತಾಂತರ ಅಂತ ತೊಂದರೆ ಕೊಡುವ ಅಲ್ಟಿಮೇಟ್ಲಿ ನ್ಯಾಯಾಲಯ ತೀರ್ಮಾನ ಮಾಡಬೇಕು, ನಾನು ಇಲ್ಲ ಅನ್ನಲ್ಲ. ಆದರೆ ಅಲ್ಲಿವರೆಗೆ ನಮ್ಗೆ ಗೊತ್ತಲ್ಲ ನ್ಯಾಯಾಲಯದಲ್ಲಿ ಒಂದು ಪ್ರಕರಣ ತೀರ್ಮಾನ ಆಗೋದಕ್ಕೆ ಎಷ್ಟು ಕಾಲ ಬೇಕಾಗತ್ತೆ ಅಂತ. ಅವ್ರ ಬದುಕು ಮೂರಾ ಬಟ್ಟೆ ಆಗುತ್ತೆ. ಮುಖ್ಯಮಂತ್ರಿ ಇನ್ನೊಂದು ಮಾತು ಹೇಳ್ತಾರೆ, ಸೌಹಾರ್ದಯುತವಾಗಿ ಜನರು ಬದುಕುವ ವಾತಾವರಣ ಸೃಷ್ಟಿಸಲು ಚೌಕಟ್ಟು ನೀಡುವುದು ಧರ್ಮ. ಲೋಹಿಯಾ ಅವರು ಧರ್ಮವೆನ್ನುವುದು ದೀರ್ಘಾವಧಿಯ ರಾಜಕಾರಣ ಎಂದು ಹೇಳಿದರು.
ಒಂದು ಸೌಹಾರ್ದಯುತ ಜನರ ಬದುಕನ್ನು ವಾತಾವರಣ ಸೃಷ್ಟಿಸ್ಬೇಕಂತೆ. ಈಗ ಸೌಹಾರ್ದಯುತ ವಾತಾವರಣವನ್ನು ನಾಶಪಡಿಸುತ್ತಿರುವವರು ಯಾರು Bommai? ಈ ದೇಶದ ಸೌಹಾರ್ದ ವಾತಾವರಣಕ್ಕೆ ಕೊಡಲಿ ಪೆಟ್ಟನ್ನು ಕೊಟ್ಟವರು ಯಾರು Bommai? ನೀವು ಯಾರು ಸೌಹಾರ್ದ ವಾತಾವರಣವನ್ನು ಕೆಡಿಸುತ್ತಾರೋ ಅವರ ಮೇಲೆ ಕ್ರಮ ಕೈಗೊಳ್ಳುವುದಕ್ಕೆ ಬದಲಾಗಿ ಅದಕ್ಕೆ ಪ್ರೋತ್ಸಾಹ ಕೊಡುವ ವಾತಾವರಣ ಇದೆಯಲ್ಲ, ಅದರ ಹಿಂದೆ ಪ್ರಭುತ್ವ ಇದೆಯಲ್ಲ, ಇದಕ್ಕೆ ಏನು ಹೇಳ್ತೀರಿ ಮುಖ್ಯಮಂತ್ರಿಗಳೇ? ಇನ್ನೊಂದು ಹೇಳ್ತಾರೆ ಅವರು, ದ್ವೇಷವೂ ಮನಸ್ಸಿನಲ್ಲಿದೆ, ಪ್ರೀತಿಯ ಹಾಗೆ ದ್ವೇಷವೂ ಇದೆ. ಪ್ರೀತಿ ಮತ್ತು ದ್ವೇಷವು ಮನದಾಳದಿಂದ ಬರುತ್ತದೆ. ದ್ವೇಷ ಪ್ರೀತಿ ಮನದಾಳದಿಂದ ಬರುತ್ತೆ, ದ್ವೇಷ ಸೃಷ್ಟಿಸಲಾಗುತ್ತೆ. ಇದನ್ನು ನೀವು ಪ್ರೀತಿ ಮತ್ತು ದ್ವೇಷ ಎರಡು ಒಂದೇ ಅನ್ನುವ ರೀತಿಯಲ್ಲಿ ಅವರು ಮಾತನಾಡ್ತಾರೆ. ದ್ವೇಷವು ಪ್ರಚೋದನೆ ಅನಿಸಿದರೆ ಅದು ನಿಮ್ಮ ದೌರ್ಬಲ್ಯ, ಆಯಿತಾ? ಡಾಕ್ಟರ್ BR Ambedkar ಅವರಿಗೆ ಸಂಸತ್ ಪ್ರವೇಶಿಸೋದಕ್ಕೆ ಕಾಂಗ್ರೆಸ್ ತೊಂದರೆ ಕೊಟ್ಟಿತ್ತು ಅಂತ ಅನಗತ್ಯವಾಗಿ ಅಂಬೇಡ್ಕರ್ ಹೆಸರನ್ನು ಅವರು ಹೇಳ್ತಾರೆ. ಕಾಂಗ್ರೆಸ್ಸನ್ನು ಅವರು ಅಟ್ಯಾಕ್ ಮಾಡೋದಕ್ಕೆ ಅಂಬೇಡ್ಕರನ್ನು ಬಳಸ್ಕೊಳ್ತಾರೆ. ಸೊ ಅದರ ಜೊತೆಗೆ ಅವರ ಮಾತಿನಲ್ಲಿ ಕೆಲವು ವಿಚಾರಗಳಿವೆ, ಅದು ಬಹಳ ಮುಖ್ಯ ಅಂತ ನನಗೆ ಅನಿಸುತ್ತೆ. ಈ ಕಾಂಗ್ರೆಸ್ ಇದಲ್ಲದೇ ಶಾಂತಿ ಮತ್ತು ಸುವ್ಯವಸ್ಥೆ ಹಾಳಾಗೋದಕ್ಕೆ ಕಾಂಗ್ರೆಸ್ಸೇ ಕಾರಣ ಅಂತ ಅವರು ವಾದ ಮಾಡ್ತಾರೆ. ಯೋಚನೆ ಮಾಡಿ, ಕಾಂಗ್ರೆಸ್ ಅವಧಿಯಲ್ಲಿ ಎಷ್ಟರ ಮಟ್ಟಿಗೆ ದ್ವೇಷದ ರಾಜಕಾರಣ ನಡೆದಿತ್ತು, ಈಗ ಎಷ್ಟರ ಮಟ್ಟಿಗೆ ದ್ವೇಷದ ರಾಜಕಾರಣ ನಡೀತಿದೆ, ಆ ಕಾರಣಕ್ಕೆ ಅದಕ್ಕೆ ಕಾರಣ ಯಾರು? ಎಲ್ಲವನ್ನೂ ಒಂದು ರಾಜಕೀಯ ಅಸ್ತ್ರವನ್ನಾಗಿ ಬಳಸಿಕೊಳ್ತಾ ಇರುವವರು ಯಾರು? ಇದಕ್ಕೆ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕಾಗಿದೆ. ಆದರೆ ಅವರು ಇಂಡೈರೆಕ್ಟ್ಲಿ ತಮ್ಮ ಪಕ್ಷವನ್ನೇ ಟೀಕಿಸ್ತಾರೆ. ಸೌಹಾರ್ದವನ್ನು ಕೆಡಿಸ್ತಿರುವವರು ಏನಿದ್ದಾರೆ ಅದನ್ನು ಸರಿಪಡಿಸ್ತೀವಿ ಅಂತಾರೆ. ಅದರ ಜೊತೆಗೆ ಅವರು ಇನ್ನೊಂದು ಮಾತನ್ನು ಹೇಳ್ತಾರೆ, ಉಗ್ರಗಾಮಿ ಚಟುವಟಿಕೆ ಹಾಗೆ ಹೀಗೆ ಅಂತ ಅನ್ನುವ ಅರ್ಥವನ್ನು ಬಳಸ್ತಾರೆ. ಸೊ ಈ ಪಾಸಿಂಗ್ ರಿಮಾರ್ಕ್ ಮುಖ್ಯಮಂತ್ರಿಗಳಂಥವ್ರು ನೀಡಬಾರ್ದು. ಮುಖ್ಯಮಂತ್ರಿಗಳು ಒಂದು ಹೇಳಿಕೆ ನೀಡಿದರೆ ಅದಕ್ಕೆ ಅಂಕಿಅಂಶಗಳಿರಬೇಕು. ಯಾರು ಸೌಹಾರ್ದತೆಯನ್ನು ಕೆಡಿಸ್ತಾ ಇರೋದು ಅನ್ನೋದೇನೆ ಅವರು ಹೇಳಲ್ಲ. ಸೊ ಈ ಕಾನೂನು ಏನಿದೆ, ಇದು ಕಾನೂನು ಆಗ್ತಾ ಇದೆ, ಇದು ಅನುಮಾನ ಇಲ್ಲ. ಈಗ ವಿಧಾನ ಪರಿಷತ್ ಒಪ್ಪಿಗೆ ನೀಡಿದೆ. ಆದರೆ ಇದು ಅಲ್ಪಸಂಖ್ಯಾತರ ಧಾರ್ಮಿಕ ಸ್ವಾತಂತ್ರ್ಯದ ಮೇಲೆ ನಡೆಸುತ್ತಿರುವ ಹಲ್ಲೆ ಅಂತ. ಅದರ ಜೊತೆ ಕೇವಲ ಅಲ್ಪಸಂಖ್ಯಾತರ ಮಾತಲ್ಲ, ನಾನು ಹೇಳಿದಾಗೆ ನನಗೊಂದು ಧರ್ಮ ಬೇಡ ಅಂತ ಅಂದರೆ ನಾನು ಬಿಡುವ ಹಕ್ಕಿದೆ. ಅದರ ಜೊತೆಗೆ ನೀವು ಮತಾಂತರ, ಈ ಸಣ್ಣ ಪ್ರಮಾಣದ ಮತಾಂತರ ಆದರೂ ಅದಕ್ಕೆ ಕಾರಣ ಏನು ಅಂತ ನೋಡಬೇಕು. ಅದೊಂದು ರೋಗ ಅನಿಸಿದರೆ ಅದಕ್ಕೆ ಔಷಧ ಕೊಡಬೇಕು.
ಮತಾಂತರ ಯಾಕೆ ನಡೀತೆ, ಯಾವ ಪ್ರದೇಶದಲ್ಲಿ ನಡೀತೆ? ಬಹುಮಟ್ಟಿಗೆ ಕ್ರಿಶ್ಚಿಯನ್ ಮಿಷನರಿಗಳೇನಿದ್ದಾರೆ ಅವರು ಬುಡಕಟ್ಟು ಜನಾಂಗ ಏನಿದ್ದಾರೆ ಆ ಪ್ರದೇಶಗಳಲ್ಲಿ ಅವರು ಸೇವಾ ಕಾರ್ಯವನ್ನು ಕೈಗೊಳ್ತಾರೆ. ಸೇವಾ ಕಾರ್ಯವನ್ನು ಕೈಗೊಂಡಾಗ ಕೆಲವು ಮತಾಂತರಗಳು ಕೂಡ ಆಗಿರ್ತವೆ. ಸ್ವಲ್ಪ ಮತಾಂತರಕ್ಕೆ ಪ್ರಚೋದನೆ ಕೂಡ ನೀಡ್ಬೋದು. ನನ್ನ ಧರ್ಮ ದೊಡ್ಡದು, ಅದು ಎಲ್ಲ ಧರ್ಮಗಳು ಕ್ಲೇಮ್ ಮಾಡ್ತಾರೆ ಅಲ್ವಾ? ನಾವು ಹಿಂದೂ ಧರ್ಮವೇ ಸರ್ವಶ್ರೇಷ್ಠ ಅಂತ ನಾವು ಹಿಂದೂಗಳು ಹೇಳ್ತೀವಿ, ಕ್ರಿಶ್ಚಿಯನ್ ಧರ್ಮವೇ ಸರ್ವಶ್ರೇಷ್ಠ ಅಂತಾರೆ. ಹಾಗೆ ಇಸ್ಲಾಂ ಯಾರು ಫಾಲೋ ಮಾಡ್ತಾರೋ ಅವರು ಇಸ್ಲಾಂ ಸರ್ವಶ್ರೇಷ್ಠ ಅಂತ. ಧರ್ಮಗಳು ಅನ್ನುವುದೇ ಈ ಶ್ರೇಷ್ಠತೆಯ ಭ್ರಮೆಯಲ್ಲಿ ಬದುಕ್ತಿರ್ತವೆ. ಯಾವ ಧರ್ಮವೂ ಶ್ರೇಷ್ಠ ಅಲ್ಲ, ಯಾವ ಧರ್ಮವೂ ಕನಿಷ್ಠ ಅಲ್ಲ, ಎಲ್ಲ ಧರ್ಮಗಳು ಒಂದೇ. ನೀವು ಒಂದು ಧರ್ಮದಿಂದ ಇನ್ನೊಂದು ಧರ್ಮಕ್ಕೆ ಮತಾಂತರ ಆದ ತಕ್ಷಣ ಇನ್ನು ಆಕಾಶ ಕಳಚಿ ಬಿದ್ದು ತಲೆ ಮೇಲೆ ಬೀಳಲ್ಲ ಅಲ್ವಾ? ಅದರ ಜೊತೆಗೆ ನೋಡಬೇಕು, ಯಾಕಂದರೆ ನಾವು ಬುಡಕಟ್ಟು ಜನಾಂಗಗಳೇನಿವೆ, ಬಡವರೇನಿದ್ದಾರೆ, ದಲಿತರು ಏನಿದ್ದಾರೆ, ಅವ್ರನ್ನ ಯಾವ ರೀತಿ ನೋಡ್ಕೊಂಡಿದ್ದೀವಿ ದೇಶದಲ್ಲಿ, ಅದರ ಹೊಣೆಗಾರರು ಯಾರು, ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡಬೇಕಲ್ವ? ದಲಿತರನ್ನ ಊರನ್ನ ಹೊರಗಿಟ್ಟವ್ರು ಯಾರು? ದಲಿತರಿಗೆ ಹೋಟೆಲ್ಗಳಲ್ಲಿ ಕಾಫಿ ತಿಂಡಿ ಕೊಡದಿದ್ದಾಗ ಮಾಡಿದವ್ರು ಯಾರು? ಊರ ಕೆರೆಯಲ್ಲಿ ನೀರು ತೆಗೆದುಕೊಳ್ಳದಿದ್ದಾಗ ದಲಿತರ ಮೇಲೆ ದೌರ್ಜನ್ಯ ನಡೆಸಿದವ್ರು ಯಾರು? ಇಂಥ ಸನ್ನಿವೇಶದಲ್ಲಿ ದಲಿತರು ಈ ಧರ್ಮದಿಂದ ನನಗೆ ಅನ್ಯಾಯ ಆಗಿದೆ ಅಂತ ಇನ್ನೊಂದು ಧರ್ಮಕ್ಕೆ ಹೋದರೆ ಅದರ ಜವಾಬ್ದಾರ ಯಾರಾಗ್ತೀರಿ? ನೀವೇ ಆಗ್ತೀರಿ. ಯಾರು ಹಿಂದುತ್ವದ ಪ್ರತಿಪಾದಕರು ಏನಿದೆ, ಹಿಂದುತ್ವದಲ್ಲಿ ಬಂದ ಈ ತಾರತಮ್ಯ ಏನಿದೆ, ಜಾತಿಯ ವ್ಯವಸ್ಥೆ ಏನಿದೆ, ವೈದಿಕ ಪರಂಪರೆ ಏನಿದೆ, ಸನಾತನ ಧರ್ಮದ ಹೆಸರಿನಲ್ಲಿ ಶ್ರೇಷ್ಠತೆಯನ್ನು ಹೇಗೆ ಆರೋಪಿಸಲಾಗುತ್ತೆ, ಇದೆಲ್ಲ ಕೂಡ ಕಾರಣ ಆಗಿದೆ. ಇದರ ಬಗ್ಗೆ ಆಲೋಚನೆ ಮಾಡಬೇಕು. ಈ ಸಮಸ್ಯೆಯ ಮೂಲದ ಬಗ್ಗೆ ಆಲೋಚನೆ ಮಾಡೋದು ಬೇಡವಾ? ಅದು ಬಿಟ್ಟುಬಿಟ್ಟು ಇದ್ದಕ್ಕಿದ್ದಾಗ ಟೋಪಿ ತಿರುಗಿ ಹಾಕಿಸ್ಬಿಟ್ಟು ಈಗ ಮತಾಂತರ ನಿಷೇಧ ಕಾಯ್ದೆಯನ್ನು ಜಾರಿಗೆ ತರಲಾಗಿದೆ. ಇದು ಎಷ್ಟರ ಮಟ್ಟಿಗೆ ನ್ಯಾಯಾಲಯದ ಕಟ್ಟೆ ಮೇಲೆ ನಿಲ್ಲುತ್ತೆ ಗೊತ್ತಿಲ್ಲ ನನಗೆ, ಅಥವಾ ಯಾರು ಪ್ರಶ್ನಿಸಿದರೆ ನ್ಯಾಯಾಲಯ ಇದನ್ನು ಹೇಗೆ ವಿಶ್ಲೇಷಿಸುತ್ತೆ ಅನ್ನೋದು ಗೊತ್ತಿಲ್ಲ. ಆದರೆ ಈ ದೇಶ ಇದೆ, ಈ ದೇಶದ ಪರಂಪರೆ ಇದೆಯಲ್ಲ, ನಮ್ಮ ಸಂವಿಧಾನ ಇದೆಯಲ್ಲ, ಅದು ನಮಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ನೀಡಿದೆ. ನೀವು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಹೇಳುವುದಾದರೆ ತಾವು ಮಾಡಬೇಕಾದ್ದು ಹಿಂದೂ ಧರ್ಮದ ಒಳಗಡೆ ಇರುವ ತಾರತಮ್ಯವನ್ನು ಬಗೆಹರಿಸಬೇಕು. ವರ್ಣಾಶ್ರಮ ಧರ್ಮ ಇದೆಯಲ್ಲ ಅದನ್ನು ಬದಲಿಸಬೇಕು. ಹಾಗೂ ಯಾರು ಸಮಾಜದಲ್ಲಿ ಜಾತಿಯ ಹೆಸರಿನಲ್ಲಿ ತುಳಿತಕ್ಕೆ ಒಳಗಾಗಿದ್ದಾರೆ ಅವರನ್ನ ಮೇಲೆತ್ತುವ ಕೆಲಸವನ್ನು ಮಾಡಿ. ಹಾಗೆ ಮಾಡಿದರೆ ಯಾರೂ ಹಿಂದೂ ಧರ್ಮ ಬಿಟ್ಟು ಹೋಗಲ್ಲ. ಒತ್ತಾಯದಿಂದ ಒಂದು ಧರ್ಮದಲ್ಲಿ ಉಳಿಸಿಕೊಳ್ಳುವುದಾಗಲಿ, ಒತ್ತಾಯದಿಂದ ಒಂದು ಧರ್ಮಕ್ಕೆ ಮತಾಂತರವಾಗದಾಗಲಿ ಎರಡು ತಪ್ಪು. ನಾನು ಹೋಗ್ತೇನೆ ಬಲವಂತವಾಗಿ. ಹೇಗೆ ಬಲವಂತವಾಗಿ ಮತಾಂತರವಾಗುವುದು ತಪ್ಪೋ ಹಾಗೆ ಬಲವಂತವಾಗಿ ಉಳಿಸಿಕೊಳ್ಳುವ ಯತ್ನ ಇರುತ್ತಲ್ಲ, ಅದು ಕೂಡ ಅಪರಾಧ. ಯಾರನ್ನು ಬಲವಂತವಾಗಿ ಒಂದು ಧರ್ಮದಲ್ಲಿ ಉಳಿಸಿಕೊಳ್ಳಕೂಡದು.
ಯಾಕೆ ಅಂತಂದರೆ ಆ ಮೂಲಕ ಅವರ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕಸಿದುಕೊಳ್ತಾರೆ. ಬದುಕಿನಲ್ಲಿ ಸ್ವಾತಂತ್ರ್ಯ ಬಹಳ ಮುಖ್ಯವಾದ್ದು. ನಮ್ಮ ವೈಯಕ್ತಿಕ ಸ್ವಾತಂತ್ರ್ಯ, ಧಾರ್ಮಿಕ ಸ್ವಾತಂತ್ರ್ಯ, ನಂಬಿಕೆಯ ಸ್ವಾತಂತ್ರ್ಯ, ಹೀಗೆ ಎಲ್ಲ ಹಲವು ರೀತಿಯ ಸ್ವಾತಂತ್ರ್ಯಗಳಿವೆ. ಅದು ಮನುಷ್ಯನಿಗೆ ಬೇಕೇ ಬೇಕು. ಆ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುವುದು ಜನತಂತ್ರ ವಿರೋಧಿಯಾದದ್ದು, ಮನುಷ್ಯ ವಿರೋಧಿಯಾದದ್ದು. ಇದನ್ನು ಸರ್ಕಾರ, ಪ್ರಭುತ್ವ ಅರ್ಥ ಮಾಡ್ಕೋಬೇಕಾಗಿದೆ. ಆದರೆ ಈ ಸರ್ಕಾರ ಎತ್ತ ಸಾಗ್ತಾ ಇದೆ ಅನ್ನೋದು ಗೊತ್ತು. ಆ ಬಗ್ಗೆ ಇನ್ನೊಂದ್ಸಲ ಮಾತಾಡೋಣ. ಈ ಬೆಳಗು ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.